ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾರ್ಗವಿ ಅಮ್ಮ ತನ್ನ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಇಲ್ಲಿ ಅರ್ಜುನ್ಗೆ ಗೊತ್ತಾಗೋದ್ರಲ್ಲದ. ಇದರ ನಡುವೆ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಪ್ರೀತಿ ಮೂಡ್ತದೆ. ಏನಾಯಿತು, ಏನು ಕತೆ? ಕಡೆ ಜೆ.ಪಿ. ಪಾಟೀಲ್ ವಿರುದ್ಧ ನಿಂತ್ಲ ಬೃಂದ ಅಥವಾ ಬೃಂದಾಗೆ ತರಾಟೆಗೆ ತೊಗೊಂಡ್ರ ಅಮ್ಮ? ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ಭಾರ್ಗವಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಪ್ಪನೇ ಆ ಒಂದು ಪರಿಸ್ಥಿತಿ ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನು ಹಾಳು ಮಾಡ್ತದೆ. ಜೊತೆಗೆ ಇಲ್ಲಿ ಭಾರ್ಗವಿ ತುಂಬ ಯೋಚನೆ ಮಾಡ್ತಿದ್ದಾಳೆ, ತನ್ನ ತಂದೆಗೆ ಹೇಗಾದರೂ ಮಾಡಿ ಟ್ರೀಟ್ಮೆಂಟ್ ಕೊಡಬೇಕು, ಅವರನ್ನು ಮೊದಲಾಗೆ ಮಾಡಬೇಕು ಅಂತ. ಆ ರೀತಿ ಮಾಡಬೇಕು ಅಂದರೆ 5 ಲಕ್ಷ ಹೊಂದಿಸಬೇಕಾಗಿದೆ. ಜೊತೆಗೆ ಅಪ್ಪನ ಜೊತೆ ಕಳೆದಂಥ ಕ್ಷಣಗಳು, ಅಪ್ಪ ಅವಳಿಗೆ ಧೈರ್ಯವನ್ನು ನೀಡ್ತಾ ಇದ್ದಂಥದ್ದು ಪ್ರತಿಯೊಂದನ್ನು ಕೂಡ ನೆನಪು ಮಾಡ್ಕೊಳ್ಳುವಂಥ ಭಾರ್ಗವಿ ನಿಜವಾಗ್ಲೂ ಕೂಡ ತನ್ನ ತಂದೆಯ ಬಗ್ಗೆ ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಿದ್ದಾಳೆ ಅಂತ ಹೇಳ್ಬೋದು. ಇದು ಎಲ್ಲದರ ನಡುವೆ ಜೆ.ಪಿ. ಪಾಟೀಲ್ ಅಮ್ಮಂಗೆ ಇಲ್ಲಿ ಭಾರ್ಗವಿ ಅಮ್ಮ ಮನೆ ಕೆಲ್ಸಕ್ಕೆ ಬರ್ತಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ಹೇಗಿದ್ಯಮ್ಮ, ಏನು ಅಂತ ವಿಚಾರ ಮಾಡ್ತಿದ್ದಾರೆ. ನಿಮಗೂ ಕೂಡ ಗೊತ್ತಾಗಿದೆ ಅಂತ ಅನ್ಕೋತೀನಿ, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ, ಅಪ್ಪಂಗೆ ತುಂಬಾ ಪ್ಯಾನಿಕ್ ಅಟ್ಯಾಕ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಜೆ.ಪಿ. ಪಾಟೀಲ್ ಮನೆಗೆ ಬಂದಿದ್ದಂತ ನಿಜನಾ ಅಂತ ಹೇಳಿದಾಗ, ಹೌದು ನೀವು ಹೇಳಿದಾಗೆ ಜೆ.ಪಿ. ಪಾಟೀಲ್ ಮನೆಗೆ ಬಂದಿದ್ರಂತ ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ ನನಗೂ ಕೂಡ ಗೊತ್ತಿಲ್ಲ ಯಾಕೆ ಏನು ಅಂತ, ಆದರೆ ಅವರು ನನ್ನ ಇಲ್ಲದೇ ಇರಬೇಕಾದ್ರೆ ಬಂದಿದ್ರು, ನನ್ನ ಮುಂದೆ ತಲೆ ಎತ್ತು ಮಾತಾಡೋಕ್ಕೆ ಅವ್ರಿಗಿಂದ ಸಾಧ್ಯ ಇಲ್ವಲ್ಲ, ಅದೇ ಕಾರಣಕ್ಕೋಸ್ಕರ ನನ್ನ ಆಬ್ಸೆನ್ಸಲ್ಲಿ ಮನೆಗೆ ಬಂದಿದ್ರು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ಅವನೇನಾದರೂ ಕೇಳದ್ನ ಏನು ಕತೆ ಅಂತ ಹೇಳಿದಾಗ ಏನೋ ದುಡ್ಡು ಗಿಡ್ ಕೊಡೋಕೆ ಬಂದಿದ್ರು ಅನ್ಸುತ್ತೆ ಅಪ್ಪನ ನೋಡಿಕೊಂಡು ಅಂತ ಹೇಳ್ತಾರೆ ಭಾರ್ಗವಿ. ಇದಕ್ಕೆ ಅವನು ಭಾರ್ಗವಿ ಅಮ್ಮನ ಕೆಲ್ಸಕ್ಕೆ ಕರೆದಿದ್ದು, ಈ ಒಂದು ವಿಷಯ ಭಾರ್ಗವಿ ಗೊತ್ತಿಲ್ಲ ಅನ್ಸುತ್ತೆ ಅಂತ ಹೇಳಿ ಜೆ.ಪಿ. ಪಾಟೀಲ್ ಅಮ್ಮ ತಮಗ್ ತಾವೇ ಅನ್ಕೋತಾರೆ. ನಂತರ ಏನಾದ್ರು ದುಡ್ಡು ಗಿಡ್ ತೊಗೊಂಡ್ಬಿಟ್ರಮ್ಮ, ಅವನ ಹತ್ರ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಸಹಾಯ ತಗೋಬೇಡಿ, ದುಡ್ಡಂತೂ ತಗೊಳ್ಳೋಕೆ ಹೋಗಬೇಡಿ ಅಂತ ಹೇಳಿದಾಗ, ಇಲ್ಲಮ್ಮ ಖಂಡಿತ ಇಲ್ಲ, ಆಲ್ರೆಡಿ ನನ್ನ ಮನೇಲಿ ಹೇಳಿದ್ದ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ದುಡ್ಡನ್ನು ತಗೋಬೇಡಿ ಅಂತ, ಅದೇ ಕಾರಣಕ್ಕೆ ಅವರು ಕೂಡ ತಗೊಳ್ಳಿಲ್ವಂತೆ ಅಂತ ಹೇಳಿದಾಗ ಸರಿ ಆಯಿತು, ಒಳ್ಳೆ ಕೆಲಸನೇ ಮಾಡಿದ್ರಿ, ಅವನಿಂದ ಸಹಾಯ ತಗೋಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಅತ್ತೆ ಹತ್ರ ಬಂದಿದ್ದೆ. ಹೌದು ಅತ್ತೆ, ನಿಜವಾಗ್ಲೂ ಜೆ.ಪಿ. ಪಾಟೀಲ್ ಯಾಕೆ ಮನೆಗೆ ಬಂದಿದ್ರು ಅನ್ನೋ ವಿಷಯನೇ ನೀವು ನನ್ನ ಹತ್ರ ಹೇಳಲಿಲ್ವಲ್ಲ ಅಂತ ಭಾರ್ಗವಿ ಕೇಳಿದಾಗ, ಅದು ಕೂಸೆ, ಜೆ.ಪಿ. ಪಾಟೀಲ್ ಈ ಮನೆಗೆ ನೋಡೋಕೆ ಅಂತ ಬಂದಿದ್ರು, ಅಣ್ಣನ ನೋಡಿದ್ಮೇಲೆ ರವೀಂದ್ರ ಭಟ್ಕಳ್ ಮಗಳು ಅಂತ ನಿನ್ಗೆ ಗೊತ್ತಾಯ್ತು, ನಂತರ ದುಡ್ಡು ಕೊಡೋಕೆ ಅಂತ ಬಂದರು, ಬಟ್ ಯಾವುದೇ ಕಾರಣಕ್ಕೂ ನಾವು ದುಡ್ಡು ತಗೊಳ್ಳಲ್ಲ ಅಂತ ಹೇಳಿಬಿಟ್ವಿ ಅಂದಾಗ, ಖಂಡಿತ ಅತ್ತೆ, ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬಂದರೂ ಸರಿ ಅವ್ರ ಹತ್ರ ದುಡ್ಡನ್ನು ತಗೋಬಾರ್ದು, ಗಂಜಿ ಕುಡಿದು ಬದುಕಿದ್ರು ಪರವಾಗಿಲ್ಲ, ಸ್ವಾಭಿಮಾನದಿಂದ ಬದುಕಬೇಕೇ ಹೊರತು ಅವ್ರ ಹತ್ರ ದುಡ್ಡನ್ನು ತಗೋಬಾರ್ದು ಅಂತ ಹೇಳ್ತಾರೆ ಭಾರ್ಗವಿ. ಬಟ್ ಇಲ್ಲಿ ಭಾರ್ಗವಿಗೆ ಸತ್ಯ ಹೇಳೋಕ್ಕಾಗ್ತಿಲ್ಲ ಕಲ್ಪನಾ ಅವ್ರಿಗೆ, ಯಾಕಂದರೆ ಅವ್ರ ಅದಕ್ಕೆ ಅವ್ರ ಹತ್ರ ಮಾತು ತೊಗೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಮನೆ ಕೆಲಸ ಮಾಡೋಕ್ಕೆ ಭಾರ್ಗವಿ ಅಮ್ಮನೇ ಜೆ.ಪಿ. ಪಾಟೀಲ್ ಮನೆಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಇಲ್ಲಿ ಭಾರ್ಗವಿಗೂ ಕೂಡ ಗೊತ್ತಾಗ್ತಿಲ್ಲ. ಅದನ್ನು ಕಲ್ಪನಾ ಕೂಡ ಹೇಳ್ತಾ ಇಲ್ಲ, ಯಾಕಂದರೆ ಭಾಷ್ಯ ತಗೊಂಡಿರುವುದರಿಂದಾಗಿ. ತದನಂತರ ಇತ್ತ ಕಡೆ ಬೃಂದಾನ ಕರೀತಾರೆ ಜೆ.ಪಿ. ಪಾಟೀಲ್. ಬೃಂದಾ ಜೊತೆ ಮಾತಾಡ್ತಿದ್ದಾರೆ. ನೀನು ನಮ್ಮ ಕೆಲ್ಸಕ್ಕೆ ಬರ್ತಿದ್ದಾರೆ, ನಾಳೆಯಿಂದ ಬಂದೇ ಬರ್ತಾರಲ್ವಾ ಅಂದಾಗ ಖಂಡಿತ ಬಂದೇ ಬರ್ತಾರೆ ಮಾವ, ಬರ್ದೇ ಎಲ್ಲಿಗೆ ಹೋಗ್ತಾರೆ, ನಿಜವಾಗ್ಲೂ ಕೂಡ ಅವ್ರಿಗೆ ಬೇರೆ ಯಾವ ಆಪ್ಷನ್ ಇದೆ, ಖಂಡಿತ ಅವ್ರಿಗೆ ದುಡ್ಡು ಬೇಕಾಗಿದೆ ಅಂದಮೇಲೆ ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಇಷ್ಟು ದಿನ ಇದು ಒಂದು ರೀತಿ ಪರ್ಸ್ನಲ್ ಆಗಿರಲಿಲ್ಲ. ಯಾಕೆ ಪರ್ಸ್ನಲ್ ಅಂತ ಅಂದ್ಕೊಂಡಿದ್ದೆ? ಆ ಭಾರ್ಗವಿ ನನ್ನ ವಿರುದ್ಧ ಹೋರಾಟಕ್ಕೆ ಬಂದಿದ್ಲು, ಏನೋ ಒಂದು ಹೋರಾಟ, ಕಾನೂನಿನ ಹೋರಾಟ ಅಂದ್ಕೊಂಡಿದ್ದೆ. ಕೋರ್ಟ್ಗೆ ಹೋದಾಗ ಜಡ್ಜ್ಮೆಂಟ್ಗೋಸ್ಕರ ಅದು ನನಗೆ ವೈಯಕ್ತಿಕ ಆಗಿತ್ತು. ಆದರೆ ಯಾವಾಗ ಅವಳು ರವೀಂದ್ರ ಭಟ್ಕಳ್ ಮಗಳು ಅನ್ನೋದು ಗೊತ್ತಾಯಿತು, ಅದು ನನಗೆ ಪರ್ಸ್ನಲ್ ಆಗಿದೆ. ಬೇರೆದೇ ರೀತಿಯೇ ಜಿದ್ದನ್ನು ಸಾಧಿಸ್ತಾ ಇದ್ದೀನಿ, ವಾಪಸ್ ಕೊಡಬೇಕಾಗಿದೆ. ಫ್ರೆಂಡು ಅನ್ನೋ ಕಾರಣಕ್ಕೆ ಅವನನ್ನು ಸಾಯಿಸದೆ ಹಾಗೆ ಬಿಟ್ಟಿದ್ದೆ. ಆದರೆ 25 ವರ್ಷ ಆದ ನಂತರ ಅವನು ತನ್ನ ಮಗಳನ್ನು ಬಿಟ್ಟು ನನ್ನ ವಿರುದ್ಧ ಚೂ ಬಿಟ್ಟಿದ್ದಾನೆ ಅಂದರೆ ನಾನು ಸುಮ್ಮನೆ ಬಿಡೋಕ್ಕಾಗತ್ತಾ? ಇನ್ನು ಮುಂದೆ ಆ ಭಾರ್ಗವಿ ಮತ್ತು ಅವರಪ್ಪ ಇಬ್ಬರು ಕೂಡ ಹೇಗೆ ವಿಲವಿಲ ಅಂತ ಒದ್ದಾಡಬೇಕು ಆ ರೀತಿ ಮಾಡ್ತೀನಿ. ಆ ಭಾರ್ಗವಿ ನಾಲ್ಕು ಗೋಡೆ ಒಳಗಡೆನೆ ಕುತ್ಕೊಂಡಿರ್ಬೇಕು, ಕೋರ್ಟಿಗೆ ಬರಬಾರ್ದು, ಆ ರೀತಿ ಅವ್ರಿಗೆ ಪಾಠ ಕಲಿಸ್ತೀನಿ ಅಂತ ಜೆ.ಪಿ. ಪಾಟೀಲ್ ಹೇಳ್ತಿದ್ರೆ, ಈ ಕಡೆ ಬೃಂದಾ ಕೂಡ ಖಂಡಿತ ಅಪ್ಪ, ಖಂಡಿತ ಮಾವ, ಖಂಡಿತ ಭಾರ್ಗವಿ ನಾಲ್ಕು ಗೋಡೆ ಬಿಟ್ಟು ಕೋರ್ಟಿಗೆ ಬರಬಾರ್ದು, ಆ ರೀತಿ ಸಂಕಟ ಅನುಭವಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಬೃಂದಾ ಕೂಡ ಹೇಳ್ತಿದ್ದಾಳೆ. ನಿಜವಾಗ್ಲೂ ಕೂಡ ಮಾವನಿಗೆ ತಕ್ಕ ಸೊಸೆ ಅಂತಾನೆ ಹೇಳ್ಬೋದು. ರವೀಂದ್ರ ಭಟ್ಕಳ್ ತನ್ನ ತಂದೆಯ ವಿರೋಧಿ ಶತ್ರು ಅಂತ ಗೊತ್ತಿದ್ರು ಶತ್ರು ಜೊತೆನೇ ಕೈ ಜೋಡಿಸಿರ್ತಕ್ಕಂಥ ಬೃಂದ ಯಾವ ಮಟ್ಟದ ಒಂದು ಕೀಚಕತನನ ಹೊಂದಿದ್ದಾರೆ ಅನ್ನೋದನ್ನ ಅಲ್ಲೇ ಕಾಣ್ಬೋದಾಗಿದೆ. ತದನಂತರ ಇಲ್ಲಿ ಬೆಳಿಗ್ಗೆ ಆಗ್ತದಾಗೆ ಈ ಕಡೆ ಭಾರ್ಗವಿ ಅಮ್ಮ ಜೆ.ಪಿ. ಪಾಟೀಲ್ ಮನೆಗೆ ಬರೋಕೆ ಸಿದ್ಧವಾಗಿದ್ದಾರೆ. ದೇವ್ರ ಮುಂದೆ ನಿಂತು ನನ್ನ ಗಂಡ ನನಗೆ ಹುಷಾರಾಗಬೇಕಾಗಿದೆ, ನನ್ನ ಮಗಳು ಎಷ್ಟು ಅಂತ ಕಷ್ಟಪಡ್ತಾರೆ, ಆ ಚಿಕ್ಕ ಹುಡುಗಿ ಮೇಲೆ ಎಷ್ಟು ಅಂತ ಭಾರ ಹಾಕೋದು, ಅದಕ್ಕೋಸ್ಕರ ಯಾವುದೇ ಒಂದು ಮನೆ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂದ್ಕೊಂಡು ಮನೆ ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಗಂಡನ ಒಂದು ಗೆಲುವು ಮಾಡೋದಕ್ಕೆ ನನಗೆ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಮಗಳಿಗೂ ಹೇಳದೆ ಇಲ್ಲಿ ಭಾರ್ಗವಿ ಅಮ್ಮ ಜೆ.ಪಿ. ಪಾಟೀಲ್ ಮನೆಗೆ ಬರ್ತಿದ್ದಾರೆ. ಇಷ್ಟರಲ್ಲಿ ಆಲ್ರೆಡಿ ಸಾಕ್ಷಿ ಅವರು ಅಯ್ಯೋ ಅದಕ್ಕೆ ನನ್ನಿಂದ ಅಂತೂ ಕೆಲಸನೇ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಿದ್ರೇ ಇಲ್ಲಿ ಭಾರ್ಗವಿ ಅಮ್ಮ ಬರ್ತಾರೆ. ಸದ್ಯ ಬಂದ್ರಲ್ಲ, ನಾನೆಲ್ಲೋ ಇವತ್ತು ಕೂಡ ನನ್ನ ಕೈಲೇ ಕೆಲಸ ಮಾಡಿಸ್ಬಿಡ್ತಾರಂತ ಏನು ಅಂತ ಅಂದ್ಕೊಂಬಿಟ್ಟಿದ್ದೆ, ಸದ್ಯ ನೀವು ಬಂದಿದ್ದು ಒಳ್ಳೇದಾಯಿತು, ಈಗ ನಿನ್ನ ಮುಂದೆ ನೀವೇ ಎಲ್ಲ ಕೆಲಸ ಮಾಡ್ತೀರಾ ಅಂತ ಸಾಕ್ಷಿ ಹೇಳ್ತಿದ್ರೆ, ಇತ್ತ ಕಡೆ ಜೆ.ಪಿ. ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್ ಏನಿದು ಇಷ್ಟೊತ್ತು ತಡ ಆಗಿ ಬಂದಿದ್ರ, ಫಸ್ಟ್ ಡೇನೇ ಇಷ್ಟು ತಡ ಆಗಿ ಬಂದರೆ ಹೇಗೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ಬೃಂದ ಕೂಡ ಬರ್ತಾಳೆ. ಸಾಕ್ಷಿ ಅಂತೂ ಭಾವ ಭಾರ್ಗವಿ ಅಮ್ಮ ಕೆಲ್ಸಕ್ಕೆ ಬಂದಿದ್ದಾರೆ, ಹೊಸ ಕೆಲ್ಸದವ್ರು ಬಂದಿದ್ದಾರೆ ಅಂತ ಕೂಗ್ತಿದ್ದಾರೆ. ಇತ್ತ ಕಡೆ ಬೃಂದಾಗೆ ಹೋಗಿ ನಿಮ್ಮ ಮಾವಂಗೆ ಹೇಳ್ಬಾ ಕೆಲಸದವ್ರು ಬಂದಿದ್ದಾರೆ ಅಂತ ಬೃಂದ ಅಂತ ನಿರ್ಮಲ್ ಅವರು ಹೇಳಿದಾಗ, ಕೆಲಸದವ್ರೇನು ಸಾಮಾನ್ಯವಾಗಿ ಮನೆಗೆ ಬರ್ತಾರೆ, ಅದರಲ್ಲಿ ಏನಿದೆ ವಿಶೇಷತೆ, ನಾನು ಯಾಕೆ ಬರಲಿ, ಬರೋದಿಲ್ಲ ಅಂತ ಹೇಳಿದ್ರು ಮಾವ ಅಂತ ಹೇಳಿ ಬೃಂದ ಹೇಳಿದಾಗ ನಿಜವಾಗ್ಲೂ ಅಮ್ಮಂಗೆ ನಿಜವಾಗ್ಲೂ ಬೇಜಾರಾಗತ್ತೆ. ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಅವರ ಹೆಂಡತಿ ನಿರ್ಮಲಾ ಪಾಟೀಲ್ ಅವರು, ನೋಡು ಬೃಂದ, ನೋಡೋಕೆ ನಿಂತರನೇ ಇದಾರಲ್ಲ, ಏನು ನಿನ್ನ ಇವ್ರಿಗೂ ಸಂಬಂಧ ಇದೆಯಾ ಅಂದಾಗ ನನಗೇನಾಗಬೇಕಾಗಿಲ್ಲಪ್ಪ, ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾಳೆ ಬೃಂದ. ಅಮ್ಮನ ಮನಸ್ಸಿಗೆ ತುಂಬ ಘಾಸಿ ಆಗುತ್ತೆ. ನಂತರ ಇಲ್ಲಿ ನಿರ್ಮಲ್ ಅವರು ನಾನೆಲ್ಲೋ ನಿಮ್ಮಮ್ಮ ಅಂತ ಅನ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ಅಯ್ಯೋ ನಾನು ಅನಾಥೆ, ನನಗೆ ಯಾರೂ ಇಲ್ಲ ನಿಮ್ಮನ್ನು ಬಿಟ್ಟು ಅಂತ ಬೃಂದ ಹೇಳಿದ ಮಾತು ನಿಜವಾಗ್ಲೂ ಅಮ್ಮನ ಮನಸ್ಸನ್ನು ಘಾಸಿಗೊಳಿಸುತ್ತೆ. ನಂತರ ದಯವಿಟ್ಟು ಈ ರೀತಿ ಎಲ್ಲ ಯಾಕೆ ಮಾತಾಡ್ತಿದ್ರಾ ಅಂತ ಹೇಳಿ ಆ ಮನೇಲಿರ್ತಕ್ಕಂಥ ಜಯಂತ್ ಅವರ ಹೆಂಡತಿ ಕೇಳ್ತಿದ್ದಾರೆ. ದಯವಿಟ್ಟು ಕೆಲಸಕ್ಕೆ ಗೋಸ್ಕರ ಕರೆದಿದ್ರ, ಕೆಲಸದ ವಿಷಯ ಮಾತನಾಡಿ ಅಂದಾಗ ಈ ಕಡೆ ನಿರ್ಮಲಾ ಪಾಟೀಲ್ ಅವರು ಕೂಡ ಸರಿ ಆಯಿತು, ಎಷ್ಟು ಸಂಬಳ ಕೊಡಬೇಕು ಅಂದಾಗ ನನ್ನ ಗಂಡನ ಹುಷಾರು ಮಾಡಬೇಕು ಅಂತ ಕಷ್ಟಕ್ಕೋಸ್ಕರ ಬಂದಿದ್ದೀನಿ, ನೀವು ಎಷ್ಟೇ ಕಷ್ಟ ದುಡ್ಡು ಕೊಟ್ಟರು ಓಕೆ ಅಂದಾಗ 15,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. 15,000 ಸಾಕು ಅಲ್ವಾ ಬೃಂದ ಅಂದಾಗ ಕೆಲಸ ಕೊಟ್ಟು ಕಷ್ಟಕ್ಕೆ ದುಡ್ಡೆಲ್ಲ ಕೊಡ್ತಾ ಇದ್ರೆ ಇನ್ನೇನು ಬೇಕಾಗಿದೆ ಅಂತ ಕೂಡ ಬೃಂದ ಹೇಳ್ತಾರೆ. ಸರಿ ಆಯಿತು, ಇನ್ನು ಮುಂದೆ ಕರೆಕ್ಟಾಗಿ ಕೆಲಸ ಮಾಡಬೇಕು, ದುಡ್ಡು ಕೊಡೋ ತಕ್ಕನಾಗೆ ಕೆಲಸ ಮಾಡಬೇಕು, ಇಲ್ಲ ಅಂದರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಕೂಡ ನಿರ್ಮಲಾ ಪಾಟೀಲ್ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಅರ್ಜುನ್ ಭಾರ್ಗವಿ ಮನೆಗೆ ಬಂದಿದ್ದಾರೆ. ಭಾರ್ಗವಿ ಮನೆಗೆ ಬಂದು ಅಪ್ಪನ ಕಾಲು ಒತ್ತುತ್ತಿದ್ದಾರೆ. ನೀವು ಯಾಕೆ ಒತ್ತಬೇಕು ಅಂದಾಗ ಕುತ್ತಿಗೆ ಇಸ್ಕಿದ್ರೆ ಕೇಳಬೇಕಪ್ಪ, ಕಾಲು ತುಕ್ಕು ಕೇಳ್ತಿರಲ್ರಿ, ನನ್ನ ಫ್ರೆಂಡ್ ಇವರು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ ಇನ್ನು ಮುಂದೆ ಯಾಕೆ ನೀವು ಈ ರೀತಿ ಎಲ್ಲ ಸಂಕಟ ಪಡ್ತೀರಾ, ಇನ್ನು ಮುಂದೆ ನಾನು ನಿಮ್ಮ ಜೊತೆ ಇದ್ದೀನಿ, ಯಾವತ್ತೂ ನೀವು ನಗ್ನಗ್ತಾ ಇರಬೇಕು, ಆ ರೀತಿ ಇದ್ರೇ ಚೆನ್ನಾಗಿ ಕಾಣಿಸೋದು ಅಂತ ಕೂಡ ಹೇಳ್ತಾರೆ. ನಂತರ ಇಬ್ಬರು ಕೂಡ ಹೊರಗಡೆ ಹೋಗೋಣ ಬನ್ನಿ ಅಂದಾಗ ಇಲ್ಲಿ ಕಲ್ಪನೆ ನೀವು ಹೋಗಿ ನಾನು ನೋಡ್ಕೋತೀನಿ ಅಂತಾರೆ. ನಂತರ ಅರ್ಜುನ್ ಮತ್ತು ಭಾರ್ಗವಿ ಹೊರಗಡೆ ಹೋಗ್ತಾರೆ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತಾರೆ. ನಂತರ ಅರ್ಜುನ್ ಮನೆಗೆ ಬರ್ತಿದ್ದಾಗೆ ಕಾಫಿ ಕುಡಿತಿದ್ದಾರೆ, ಎಷ್ಟು ಚಂದ ಇದೆ ಕಾಫಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಅಮ್ಮ ಯಾವುದೋ ವಸ್ತುನ ಕೆಳಗೆ ಬೀಳಿಸಿದ ತಕ್ಷಣ ಸಾಕ್ಷಿಯವರು ರೇಗೆ ಬೈದಾಡ್ಬಿಡ್ತಾರೆ. ನಂತರ ಅದನ್ನು ಕ್ಲೀನ್ ಮಾಡ್ತಿರ್ತಾರೆ. ಅದೇ ನಡುವೆ ಅರ್ಜುನ್ ಮೇಲ್ಗಡೆಯಿಂದ ಭಾರ್ಗವಿ ಅಮ್ಮನ್ನ ನೋಡೇ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಅಮ್ಮ ಕೆಲ್ಸಕ್ಕೆ ಬಂದಿದ್ದಾರೆ ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗುತ್ತೆ. ಅರ್ಜುನ್ ಜೆ.ಪಿ. ಪಾಟೀಲ್ ಮಗ ಅನ್ನೋದು ಭಾರ್ಗವಿ ಅಮ್ಮಂಗೆ ಗೊತ್ತಾಗುತ್ತೆ. ಇದರ ನಡುವೆ ಭಾರ್ಗವಿಗೆ ತನ್ನ ತಾಯಿ ಜೆ.ಪಿ. ಪಾಟೀಲ್ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಮನೆಗೆ ಬಂದು ಇಲ್ಲಿ ಬೃಂದ ಮತ್ತು ಜೆ.ಪಿ. ಪಾಟೀಲ್ಗೆ ಗ್ರಹಚಾರ ಬಿಡಿಸ್ತಾಳ. ಏನಾಗ್ಬೋದು, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.